ತುಮಕೂರು ಸಮೀಪದ ಹೆಗ್ಗೇರೆಯಲ್ಲಿ ಗ್ರಾಮೀಣ congress ಕಾರ್ಯಕರ್ತರ ಸಭೆಯಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಏಕವಚನದಲ್ಲೇ ಸೋಮಣ್ಣ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಶಿವಕುಮಾರ ಸ್ವಾಮೀಜಿ ಅವರಿಗೆ ಮರಣೋತ್ತರ ಭಾರತ ರತ್ನ ಪುರಸ್ಕಾರ ಕೊಡಿಸಲು ಸಾಧ್ಯವಾಗದ ವಿ ಸೋಮಣ್ಣ ಯಾವ ಮುಖ ಇಟ್ಟುಕೊಂಡು ಸಿದ್ಧಗಂಗಾ ಮಠಕ್ಕೆ ಹೋಗುತ್ತಾನೆ ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಎರಡಲ್ಲ, ಸುಮಾರು ವರ್ಷಗಳಿಂದ ಆ ಕೆಲಸ ಮಾಡ್ಕೊಂಡು ಬಂದರು. ಕರ್ನಾಟಕ ಸರ್ಕಾರ, ನಮ್ಮ ಸರ್ಕಾರ ಸೇರಿ ಅನೇಕ ಬಾರಿ ಅವ್ರಿಗೆ ಭಾರತ ರತ್ನ ಕೊಡಿ ಅಂತ ಕೇಳಿದ್ರು. ಪ್ರಧಾನಮಂತ್ರಿಗಳೇ, ಇಲ್ಲಿನ ಪ್ರಧಾನಮಂತ್ರಿಗಳಿಗೆ ನಾವು ಪತ್ರ ಬರೆದು, ಮುಖ್ಯಮಂತ್ರಿಗಳು siddaramaiah ನವರು ಪತ್ರ ಬರೆದು, ನಾವೆಲ್ಲ ಇಲ್ಲಿ ಅನೇಕ ಸಂದರ್ಭದಲ್ಲಿ ಭಾರತ ರತ್ನ ಕೊಡಿ ಅಂತ ಕೇಳಿದ್ರು. ಆದ್ರೆ ಯಾರ್ಯಾರಿಗೂ ಕೊಟ್ಬಿಟ್ರಿ ಈ ಸಾರಿ. ಬಹುಶಃ ಭಾರತ ರತ್ನ ಕೊಡೋದು ಒಬ್ಬರಿಗೆ ಒಂದು, ಎಷ್ಟೋ ವರ್ಷಕ್ಕೆ ಒಂದು ಒಬ್ಬರಿಗೆ ಕೊಡ್ತಾರೆ. ಆದ್ರೆ ಈ ಬಾರಿ ನಾಲ್ಕು ಜನಕ್ಕೆ ಕೊಟ್ಟರು, ನಾಲ್ಕು ಭಾರತ ರತ್ನ ಕೊಟ್ಟರು. ಇಲ್ಲಿ ಬಂದು ಹೋಗಿದ್ರಿ, ಪ್ರಧಾನಮಂತ್ರಿಗಳು ಬಂದೋದ್ರು, amit shah ಬಂದೋದ್ರು, ಪಾರ್ಲಿಮೆಂಟಲ್ಲಿ ಮುದ್ದನ್ಮೇಗೌಡರು ಕೂಡ ಪಾರ್ಲಿಮೆಂಟಲ್ಲಿ ರೇಸ್ ಮಾಡಿದ್ರು. ಆದ್ರೆ ನಮ್ಮ ಸ್ವಾಮಿಗಳಿಗೆ ಭಾರತ ರತ್ನ ಕೊಡೋದಕ್ಕೆ ನಿಮ್ ಕೈಲಿ ಆಗ್ಲಿಲ್ಲಲ್ಲ. ಇವತ್ತು ಯಾವ ಮುಖ ಇಟ್ಕೊಂಡು ಹೋಗ್ತೀರಿ ಅಲ್ಲಿಗೆ? ಸಿದ್ಧಗಂಗಾ ಮಠಕ್ಕೆ ಯಾವ ಮುಖ ಇಟ್ಕೊಂಡು ಹೋಗ್ತೀರಾ ನೀವು ಅಲ್ಲಿಗೆ? ಬೆಳಿಗ್ಗೆ ಎದ್ರೆ ಸೋಮಣ್ಣ ಹೋಗ್ತಾನಲ್ಲಿ, ಯಾವ ಮುಖ ಇಟ್ಕೊಂಡು ಸೋಮಣ್ಣ ಅಲ್ಲಿಗೆ ಹೋಗ್ತಾನೆ? ಆ ನೋವಿನಿಂದ ನಾನು ಇವತ್ತು ಈ ಮಾತನ್ನ ಹೇಳಿದ್ದೇನೆ. ದಯಮಾಡಿ ಈ ಯಾವುದೇ ಒಂದು ಕೃತ್ಯಕ್ಕೆ ಅವಕಾಶವನ್ನ ಕೊಡೋದು ಬೇಡ. ಮುದ್ದನ್ಮೇಗೌಡರನ್ನ ತಾವೆಲ್ಲರೂ ಕೂಡ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.